ನಮಸ್ಕಾರ ಸ್ನೇಹಿತರೆ, ಭಕ್ತಿಭಾವ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಚನ ಶ್ರೀದೇವಿ ಮಹಾತ್ಮೆಯ ಹದಿಮೂರನೆಯ ಅಧ್ಯಯನದ ಮುಂದುವರಿಕೆ. ಹೀಗೆ ವಿರಾಟ್ ರೂಪ ಧರಿಸಿದ ಮಹಾದೇವಿಯು ಧನುಷ್ ಟೇಂಕಾರ ಮಾಡಿದಳು. ಆಗ ಸಿಡಿಲಿನ ಸಮೂಹವೇ ಸಿಡಿದಂತೆ ಭಯಂಕರ ಶಬ್ದವಾಯಿತು. ಆಕೆಯ ಆವೇಶಪೂರ್ಣವಾದ ಆರ್ಭಟಕ್ಕೆ ಬ್ರಹ್ಮಾಂಡವೇ ಬಿರಿದಂತಾಯಿತು. ಶುಂಭ ನಿಶುಂಭರನ್ನು ನೋಡಿ, ಎಲೆ ಚಂಡವೀರರೇ, ಶುಂಭ ನಿಶುಂಭರೇ, ನೀವು ತ್ರಿಲೋಕಗಳಿಗೂ ರಾಜರಲ್ಲವೇ? ಅಲ್ಲದೆ ಸಮಸ್ತ ಲೋಕಗಳನ್ನು ಜಯಿಸಿ ದೇವತೆಗಳನ್ನು ಆಹುತಿ ತೆಗೆದುಕೊಳ್ಳುವವರಲ್ಲವೇ? ನೀವು ಮೂರು ಲೋಕಗಳ ಅಧಿಪತಿಗಳು, ದೇವತೆಗಳು ನಿಮ್ಮ ಸೇವಕರು, ನಿಮ್ಮ ಶೌರ್ಯಕ್ಕೆ ಎಣೆಯೇ ಇಲ್ಲ. ನಾನು ಯುದ್ಧಾಕಾಂಕ್ಷೆಯಿಂದ ಸಮಸ್ತ ಲೋಕಗಳನ್ನು ತಿರುಗಿ ನನ್ನ ಜೊತೆಯಲ್ಲಿ ಯುದ್ಧ ಮಾಡುವವರೇ ಇಲ್ಲದಂತಾಗಿ ಈ ಹಿಮಾಚಲದಲ್ಲಿ ಬಂದು ನೆಲೆಸಿದೆ. ಈಗ ನಿಮ್ಮೊಡನೆ ಯುದ್ಧ ಮಾಡಕ್ಕೆ ಮಾಡಬೇಕೆಂದು ಇಚ್ಛೆ ಉಂಟಾಗಿದೆ. ನನ್ನ ಹೆಸರು ಶಿವದೂತಿ ಎಂದು ಹೇಳಿ ಯುದ್ಧಕ್ಕೆ ನಿಲ್ಲಿ ಎಂದಳು. ದೇವಿಯು ಈ ರೀತಿ ನುಡಿಯಲು ಶುಂಭ ನಿಶುಂಭರು ಅತ್ಯಂತ ಕೋಪೋತ್ತರರಾಗಿ ದೇವಿಯ ಮೇಲೆ ಅಸಂಖ್ಯಾತ ಬಾಣಗಳನ್ನು ಮಳೆಯಂತೆ ಸುರಿಸಿದರು. ಮನ್ಮಥನ ನಾಶ ಮಾಡಿದ ಆ ಶಿವೆಯು ರಾಕ್ಷಸರ ಧನುಸ್ಸು ರಥಗಳನ್ನು ಕಡಿದು ಆಮೇಲೆ ಸಮಸ್ತ ಸೈನ್ಯವನ್ನು ನಿಶ್ಶೇಷವನ್ನಾಗಿಸಿದಳು. ದೇವಿಯು ಶೂಲ ಖಟ್ವಾಂಗಗಳಿಂದ ಸೈನ್ಯವನ್ನು ಬಡಿದು ಎಳೆದು ನೆಲಕ್ಕೆ ಬೀಳಲಿ ಬೀಳಲಿದೆಯಲ್ಲಿ ಬಾಯಿಯಲ್ಲಿ ಅಗೆಯತೊಡಗಿದಳು. ಜೊತೆಗೆ ಆ ಬ್ರಾಹ್ಮಣಿಯು ತನ್ನ ಕಮಂಡಲದಲ್ಲಿನ ನೀರನ್ನು ಚಿಮುಕಿಸಿ ನಡೆದಂತೆಲ್ಲ ಆ ರಾಕ್ಷಸರು ಮೃತರಾಗತೊಡಗಿದರು. ಸಾಲು ಸಾಲಾಗಿ ರಾಕ್ಷಸರೆಲ್ಲರ ಹೆಣಗಳು ಕೆಳಗೆ ಬೀಳತೊಡಗಿದವು. ಮಹೇಶ್ವರಿಯು ತ್ರಿಶೂಲದಿಂದ ಬಹಳ ಮಂದಿಯನ್ನು ಕೊಂದಳು. ಅನಂತರ ವೈಷ್ಣವಿಯಾಗಿ ಚಕ್ರ ಪ್ರಯೋಗ ಮಾಡಿ ಅಸಂಖ್ಯಾತ ರಾಕ್ಷಸರನ್ನು ಕೊಂದಳು. ಕೌಮಾರಿಯಾಗಿ ಬಂದು ಅನೇಕರನ್ನು ಕೊಂದಳು. ಇಂದ್ರಾಣಿಯಾಗಿ ಬಂದು ವಜ್ರಾಯುಧದಿಂದ ರಾಕ್ಷಸ ಸಮೂಹವನ್ನು ಕಡಿದು ಹಾಕಿದಳು. ಭಯಂಕರವಾದ ಶಾರ್ಗಾಗ್ನಿಯಿಂದ ಭೂಗತ ಮಾಡಿ ನರಸಿಂಹಿಯಾಗಿ ಬಂದು ರಾಕ್ಷಸರನ್ನು ನಖಗಳಿಂದ ಸೀಳಿ ಕರುಳ ಮಾಲೆ ಧರಿಸಿ ಕೆಲವನ್ನು ಕೋರೆ ಹಲ್ಲುಗಳಿಂದ ಅಗಿದು ಹಾಕಿದಳು. ಚಕ್ರದ ಘಾತಕ್ಕೆ ಕೈಕಾಲು ತಲೆ ದೇಹಗಳೆಲ್ಲ ತುಂಡು ತುಂಡಾಗಿ ಬಿದ್ದವು. ಶೂಲದ ಇರಿತಕ್ಕೆ ಸಿಕ್ಕಿ ಕರುಳುಗಳು ಹೊರಕ್ಕೆ ಬಂದವು. ಶಕ್ತಿಯ ಹೊಡೆತಕ್ಕೆ ಮೂಳೆಗಳೆಲ್ಲವೂ ಪುಡಿ ಪುಡಿಯಾಯಿತು. ತುಂಡು ತುಂಡಾಗಿ ಬಿದ್ದಿದ್ದ ಕುದುರೆಗಳು, ರಥಗಳು, ಸೊಂಡಿಲುಗಳು, ಧ್ವಜಗಳು, ಕವಚಗಳು, ರಥ ಗಾಲಿಗಳು, ರುಂಡಗಳು, ಒದ್ದಾಡುವ ಮುಂಡಗಳು, ಜೊತೆಗೆ ಭೂತ ಪ್ರೇತಾದಿಗಳೆಲ್ಲವೂ ಆ ರಣಭೂಮಿಯಲ್ಲಿ ಬಹಳ ಭಯಂಕರವಾಗಿ ಕಂಡುಬಂದವು. ಅಲ್ಲದೆ ಮೆದುಳುಗಳು, ಮೇಧಸ್ಸುಗಳು ಹರಿದು ಚಿಂದಿ ಚಿಂದಿಯಾಗಿದ್ದ ಮಾಂಸಖಂಡಗಳು, ಇವೆಲ್ಲದರ ಜೊತೆಗೆ ರಕ್ತದ ನದಿ ಹರಿದು ಅದರಲ್ಲಿ ಸಮಸ್ತ ಸೈನ್ಯವೂ ಮುಳುಗಿತು. ಕೈಕಾಲುಗಳು ನಡುಗುತ್ತಿದ್ದವು, ಮುಖಗಳು ಬಿಕ್ಕಳಿಕೆಯಿಂದ ಕ್ರೂರವಾಗಿದ್ದವು. ಕುದುರೆ ಆನೆಗಳಂತೂ ರಾಶಿ ರಾಶಿಯಾಗಿ ಹತವಾದವು. ಅರ್ಧ ತೆರೆದ ಕಣ್ಣು ಕರುಳುಗಳು ಹೊರಗೆ ಬಿದ್ದಂತೆ ಹೊಟ್ಟೆಯಿಂದ ಹೊರಬರುತ್ತಿದ್ದ ವಾಯುವಿನ ಶಬ್ದಗಳು, ಕ್ರೂರವಾಗಿ ಹೊರಬರುತ್ತಿದ್ದ ಕಂಠ ಧ್ವನಿಗಳು, ಹರಿದ ದೇಹಗಳು ನದಿಯಂತೆ ಹರಿದ ರಕ್ತದಿಂದ ಕೂಡಿ ಆ ರಣರಂಗವು ಭಯಂಕರವಾಯಿತು.
ಈ ರೀತಿಯಾಗಿ ಮಾತೃಕೆ ಗಣವಾದ ದೇವಿಯ ಹೊಡೆತಕ್ಕೆ ಅಸಂಖ್ಯಾತ ರಾಕ್ಷಸ ಸೈನ್ಯವು ಯಮನಿಗೆ ಸಂದಿತು. ಆಗಲೇ ರಕ್ತಬೀಜಾಸುರನೆಂಬ ರಾಕ್ಷಸನು ಧೈರ್ಯದಿಂದ ನಿಂತು ದೇವಿಯ ಮೇಲೆ ಸಹಸ್ರಾರು ಬಾಣಗಳನ್ನು ಪ್ರಯೋಗಿಸತೊಡಗಿದನು. ಆ ಬಲಶಾಲಿಯಾದ ರಾಕ್ಷಸನು ಕಾಳಿಯನ್ನು ಕೊಡಲಿಯಿಂದ ಹೊಡೆದನು. ಆ ನರಸಿಂಹಿಯನ್ನು ಕತ್ತಿಯಿಂದ ಹೊಡೆದನು. ಆ ವರಹಿಯ ಮುಡಿ ಹಿಡಿಯ ಬಂದನು. ಮುದ್ಗರಿಯಿಂದ ಈಶ್ವರಿಯನ್ನು ಕೊಡಹಿದನು, ಈಟಿಯಿಂದ ತಿವಿದನು. ಇಷ್ಟೊಂದು ವೀರವರನಾಗಲು ಕಾರಣ ಅವನು ಪಡೆದಿದ್ದ ಒಂದು ವರವೇ ಆಗಿತ್ತು. ಆ ವರದ ಪ್ರಕಾರ ಅವನ ದೇಹದ ಒಂದು ತೊಟ್ಟು ರಕ್ತ ನೆಲಕ್ಕೆ ಬಿದ್ದ ಒಡನೆ ಅವನಷ್ಟೇ ಬಲಶಾಲಿಗಳಾದ ಅಸಂಖ್ಯಾತ ರಾಕ್ಷಸರು ಹುಟ್ಟಿ ಕಾದಾಡಲು ನಿಲ್ಲುತ್ತಿದ್ದರು. ಅವನನ್ನು ಇಂದ್ರಾಣಿಯಾದ ದೇವಿಯು ವಜ್ರದಿಂದ ಹೊಡೆದ ಒಡನೆ ಅವನ ದೇಹದಿಂದ ಚಿಮ್ಮಿದ ರಕ್ತ ದಿಕ್ಕು ದಿಕ್ಕುಗಳಲ್ಲಿಯೂ ಹರಡಿತು. ಒಡನೆ ರಕ್ತಬೀಜನಷ್ಟೇ ಶಕ್ತಿಶಾಲಿಗಳು ಭಯಂಕರರೂ ಆದ ರಾಕ್ಷಸರು ಅವನ ದೇಹದಿಂದ ಎಷ್ಟು ತೊಟ್ಟುಗಳಷ್ಟು ರಕ್ತ ಚೆಲ್ಲಿತೋ ಅಷ್ಟೇ ಸಂಖ್ಯೆಯಲ್ಲಿ ಗದ ಖಡ್ಗಾದಿಗಳನ್ನು ಹಿಡಿದು ನಿಂತರು. ದೇವಿಯು ಅವರೆಲ್ಲರನ್ನು ಕೊಂದು ಹಾಕಲು ಮತ್ತೆ ಅದೇ ರೀತಿಯಲ್ಲಿ ರಕ್ತಬೀಜನ ಸಂತತಿ ಹುಟ್ಟಿಕೊಂಡಿತು. ದೇವಿಯು ಆಗ ಇಷ್ಟು ಜನರೊಡನೆ ಕಾದಾಡುವುದು ಹೇಗೆ? ಒಬ್ಬನೊಡನೆ ಯುದ್ಧ ಮಾಡುವುದೇ ಸರಿ, ಆದರೆ ಮಾಡುವುದೇನು ಎಂದು ಬಹಳ ಯೋಚಿಸಿ ಕೊನೆಗೆ ತನ್ನ ಬಾಯಿಯನ್ನು ಭಯಂಕರವಾಗಿ ಅಗಲಿಸಿ ರಾಕ್ಷಸರ ರಕ್ತವು ಕೆಳಗೆ ಬೀಳದಂತೆ ತನ್ನ ನಾಲಿಗೆಯನ್ನೇ ಚಾಚಿ ರಕ್ತವನ್ನೆಲ್ಲ ಕುಡಿಯುತ್ತಾ ರಕ್ತಬೀಜನನ್ನು ಕೊಚ್ಚಿ ಹಾಕಿ ತಿಂದು ಹಾಕಿದಳು. ಹೀಗೆ ನಾಲಿಗೆಯನ್ನು ಹರಡಿ ವಜ್ರಾಯುಧ, ಶೂಲ, ಶಕ್ತಿ, ಚಕ್ರ, ಖಟ್ವಾಂಗ, ಖಡ್ಗಗಳಿಂದ ರಾಕ್ಷಸರನ್ನು ಕತ್ತರಿಸಿ ರಕ್ತವನ್ನು ಹೀರಿ ಅವರೆಲ್ಲರನ್ನು ತಿಂದು ಮುಗಿಸಿದಳು. ಹೀಗೆ ಆಕೆ ಮಾಡಲು ಸ್ವಲ್ಪ ಹೊತ್ತಿನಲ್ಲಿ ರಕ್ತಬೀಜಾಸುರರೆಲ್ಲ ನಾಶವಾದರು. ಆದಿ ರಕ್ತಬೀಜಾಸುರನ ರಕ್ತವನ್ನು ಹೀರಿ ಶೂಲದಿಂದ ಅವನನ್ನು ತಿವಿದು ಆ ಮಹಾಕಾಳಿಯು ಅವನನ್ನೂ ತಿಂದು ಹಾಕಿದಳು. ದೇವತೆಗಳು ಆನಂದ ಸಾಗರದಲ್ಲಿ ಮುಳುಗಿದರು. ರಕ್ತ ಬೀಜದ ಅಂತ್ಯವಾದುದರಿಂದ ದೇವಿಗೆ ಆನಂದವಾಯಿತು. ಅತ್ಯಂತ ತೃಪ್ತಿಯಾಗಿ ಆಕೆಯು ತಾನು ಇಂದು ಶುಂಭ ನಿಶುಂಭರನ್ನು ವಧಿಸುವೆನೆಂದು ನಿರ್ಧರಿಸಿ ಚಿದಾನಂದಾತ್ಮ ಗುರುವವರನ್ನು ನೆನೆದಳು. ರಕ್ತಬೀಜಾಸುರ ವಧೆ ಎಂಬ ತ್ರಯೋದಶಾಧ್ಯಾಯವು ಮುಗಿದುದು.